ಬನ್ನೇರುಘಟ್ಟ ವ್ಯಾಪ್ತಿಯಲ್ಲಿನ ಸಂಪಂಗಿ ರಾಮನಗರದ ಗ್ರಾಮದ ಗ್ರಾಮಸ್ಥರು ಹಕ್ಕುಪತ್ರ ಹೊಂದಿರುವ ಮನೆಗಳಲ್ಲಿ ವಾಸವಾಗಿರುವ ಜಾಗವನ್ನ ಕಬಳಿಕೆ ಮಾಡುವ ಉದ್ದೇಶದಿಂದ ಕಂದಾಯ ಅಧಿಕಾರಿಗಳು ರಜೆಯಲ್ಲಿ ಇದ್ದಾಗ ಏಕಾಏಕಿ ಬಂದು ತೊಂದರೆ ಕೊಡ್ತಾ ಇರೋದ್ರಲ್ಲದೆ ಕೇಂದ್ರ ಸರ್ಕಾರದ ಮಹತ್ತರವಾದ ಯೋಜನೆಯಲ್ಲಿ ಒಂದಾದ ಜಲ್ ಜೀವನ್ ಮಿಷನ್ ಕೂಡ ಧ್ವಂಸ ಮಾಡಿ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ನಷ್ಟ ಮಾಡಿದ್ದಾರೆ ಅಂತ ಇಂದು ಗ್ರಾಮಸ್ಥರು ಮಾಧ್ಯಮಗಳೊಂದಿಗೆ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಬನ್ನೇರುಘಟ್ಟ ಪೊಲೀಸ್ ಠಾಣೆಗೆ ದೂರು ಕೊಟ್ಟರು ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು. ಬನ್ನೇರುಘಟ್ಟದ ಲಕ್ಷ್ಮೀಪುರದಲ್ಲಿ ಘಟನೆ. ಈ ಬಗ್ಗೆ ಪಂಚಾಯಿತಿ ಹಾಗೂ ಕಂದಾಯ ಅಧಿಕಾರಿ ಹಾಗೂ ಡೆಪ್ಯೂಟಿ ತಹಶೀಲ್ದಾರ್ ಗಮನಕ್ಕೆ ತಂದ ನಮ್ಮ ಕೆ ನೈಂಟಿ ನೈನ್ ವಾಹಿನಿ ತಕ್ಷಣ ಎಚ್ಚೆತ್ತು ಕಂದಾಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಹಾಗೆಯೇ ಈ ಘಟನೆಯ ಬಗ್ಗೆ ಈ ಹಿಂದೆಯೂ ನೋಟಿಸ್ ನೀಡಿರುವುದಾಗಿ ತಿಳಿದು ಬಂದಿದೆ. ಈ ಗ್ರಾಮದ ಗ್ರಾಮಸ್ಥರ ಪಾಡು ಯಾರಿಗೂ ಕೂಡ ಹೇಳದೆ ಕಂಗಾಲಾಗಿ ಹೋಗುವಂತಾಗಿದೆ. ಸುಮಾರು ಎಂಬತ್ತು ವರ್ಷಗಳಿಂದ ವಾಸವಾಗಿದ್ದ ಅಲ್ಲಿನ ಜನರು, ವಯಸ್ಸಾದ ವೃದ್ಧರು ಮಾಧ್ಯಮಗಳೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ವಾಸವಿರುವ ಜಾಗವನ್ನ ಅಕ್ರಮವಾಗಿ ತೆರವುಗೊಳಿಸ್ತಾ ಇರುವುದನ್ನ ಖಂಡಿಸಿ ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ದಲಿತ ಕಾಲೋನಿ ತೊಂದರೆ ಕೊಡ್ತಾ ಇರುವ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದೂರನ್ನ ನೀಡಿ ಇನ್ನು ಸಂಘಟನೆಗಳು ಗ್ರಾಮಸ್ಥರ ಸಹಾಯಕ್ಕೆ ಬರುವುದಾಗಿ ತಿಳಿಸಿದ್ದಾರೆ. ಹಕ್ಕುಪತ್ರ ಪಡೆದು ವಾಸವಿರುವ ಗ್ರಾಮಸ್ಥರ ಮೇಲೆ ಉಳ್ಳವರ ದೌರ್ಜನ್ಯ ಎಷ್ಟರ ಮಟ್ಟಿಗೆ ಸರಿ?
ಹಾಂ ಹಾಂ
ಇವ್ರ ಮಗ ಇವ್ರ ಮಗ ಇವರು ಇವ್ರ ಮನೆ ಪಕ್ಕದಲ್ಲೇ ನಿನ್ನೆ ಡೆಮೊಲೇಷನ್ ಆಗಿದೆ. ಇವ್ರ ಮನೆನೂ ಡೆಮೊಲೇಷನ್ ಮಾಡಕ್ ಬಂದ್ರು. ಅಷ್ಟು ಬೇಗ ನಾವು ಬಂದು ಪೊಲೀಸ್ ಅವರು ಬಂದು ಅದೆಲ್ಲ ತಡೆದಿದ್ವಿ. ಇವರು ಇವ್ರ ಪಾಪ ನೋಡಿ ಇದಾರೆ, ಹಿಂಗಿದ್ದಾರೆ. ಇವ್ರಿಗೆ ಯಾರು ಅನತರು ಯಾರು ಇಲ್ಲ. ಇವ್ರಿಗೆ ಗೌರ್ಮೆಂಟ್ ಇಂದ ಸರ್ಕಾರದಿಂದ ತಹಸೀಲ್ದಾರ್ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಸಹ ನಿನ್ನೆ ಬಂದು ಡೆಮೊಲೇಷನ್ ಮಾಡಕ್ ಬಂದವ್ರೆ. ನಮ್ಮ ಸ್ವಂತ ಜಾಗ ನೀವು ಖಾಲಿ ಮಾಡಿ ಅಂದ್ಬಿಟ್ಟು ಡೆಮೊಲೇಷನ್ ಮಾಡಿದ್ದಾರೆ. ಇವ್ರ ಮನೆ ಪಕ್ಕದಲ್ಲಿ ಇರೋದೇ ಮೂರು ಪಾಯ ನಿನ್ನೆ ಡೆಮೊಲೇಷನ್ ಮಾಡಿದ್ದಾರೆ.
ಹ್ಞೂ ತಹಸೀಲ್ದಾರ್ ಏನು ಹೇಳ್ತಾರೆ?
ತಹಸೀಲ್ದಾರು ಇವಾಗ ಮಾಹಿತಿ ನಮ್ಗೆ ಅರ್ಜಿ ಕೊಡಿ ಅಂತ ಹೇಳಿ ತಾ ಹಕ್ಕುಪತ್ರ ಕೊಟ್ಟಿದ್ರು ಕೂಡ ಇವಾಗ ಬೆಳಿಗ್ಗೆ ನಮ್ಗೊಂದು ಅರ್ಜಿ ಕೊಡಿ, ಅವ್ರ ಮೇಲೆ ಆಕ್ಷನ್ ತಗೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಯಾರು ಬಂದಿಲ್ಲ. ಇದು ನಿನ್ನೆ R I R I team ಅವ್ರು ಬಂದ್ಬಿಟ್ಟು ನೋಡ್ಕೊಂಡು ಹೋಗೋರೆ. ಅವ್ರಿದ್ರು ಕೂಡ ಅವ್ರ ಮುಂದೆನೆ ಡೆಮೊಲೇಷನ್ ಮಾಡಿದ್ದಾರೆ. ಇವನು ಸ್ವಲ್ಪ ಏನು ತಿಳುವಳಿಕೆ ಇಲ್ದಿರೋನು. ಇವನು ನೋಡಿ ಮನೆ ಕಟ್ಟಿದ್ದಾರೆ. ಈ ಮನೆ ಹಿಂಗೆ ಪಾಯ ಇಲ್ಲಿ ಡೆಮೊಲೇಷನ್ ಮಾಡ್ಕೊಂಡು ಇದನ್ನು ಒಡೆಯಕ್ ಬಂದ್ರು. ಇದನ್ನು ಒಡೆಯಕ್ ಬಂದ್ರಾಗ ಈ ತಹಸೀಲ್ದಾರ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ ಪತ್ರ. ಆದ್ರೂ ಡೆಮೊ ಇವ್ರಿಗೆ ಕರೆಂಟ್ ಮೀಟರ್ ಹಾಕೊಟ್ಟಿದ್ದಾರೆ. ಮೀಟರ್ ಕರೆಂಟ್ ಬಿಲ್ ಸತ ಕಟ್ಟಕ್ಕಾಗಿಲ್ಲ ಅಂತ ಅದಕ್ಕೆ ಆ ತರ ಬಡವರು ಇವರು. ಮೀಟರ್ ಕೂಡ ಕಟ್ಟಕ್ಕಾಗಿಲ್ಲ ಅಂದ್ಬಿಟ್ಟು ಮೀಟರ್ ಕಿತ್ಕೊಂಡು ಹೋಗೋರೆ. ಆ ತರ ಆ ತರ ಇರೋರ್ ಹತ್ರ ಹೋಗಿ ಡೆಮೊಲೇಷನ್ ಮಾಡಕ್ ಬಂದವ್ರೆ.
ಹಕ್ಕುಪತ್ರ ಕೊಟ್ಟಿದ್ರು.
ಓಕೆ, ಲೋಗೋ ಡೌನ್.
ನಿನ್ನೆ ತಹಸೀಲ್ದಾರ್ ಹತ್ರ ಹೋದ್ವಿ, ತಹಸೀಲ್ದಾರ್ ಸಿಕ್ಲಿಲ್ಲ. ಇವ್ರಿಗೆ ಹೇಳಿದ್ವಿ ಆರ್ ಆರ್ ಐಗೆ, ಆರ್ ಐ ಹೋಗಿ ಸ್ಪಾಟಿಗೆ ಕಳಿಸ್ತೀನಿ ಅಂತ ಹೇಳಿದೆ. ಆರ್ ಐ ಕಳಿಸ್ರು, ಅವ್ರು ಯಾರನ್ನೂ ಕೆ ಅವರು ಇದು ಮಾಡ್ಕೊಂಡಿಲ್ಲ. ಇದೆಲ್ಲ ಆದ ನಂತರ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಕಳಿಸಿ ಒನ್ ಒನ್ ಟೂಗೆ ಮಾಡಿದ್ದಾರೆ ನಮ್ಮ ಹುಡುಗರು. ಒನ್ ಒನ್ ಟೂಗೆ ಮಾಡಿದ್ರು ಏನೂ ಪ್ರಯೋಜನ ಆಗಿಲ್ಲ. ಅವ್ರು ಬಂದು ಕಂಪ್ಲೇಂಟ್ ಕೊಟ್ರಿ ಅಂದ್ರೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಇದುವರೆಗೂ ಯಾರು ಬಂದು ಅಲ್ಲಿ ತನಿಖೆ ಮಾಡಿಲ್ಲ.
ಅಂದರೆ ಬಲ್ಯಾಡ್ರು ಬಂದು ಇಲ್ಲಿ ಭೂ ಭೂ ಕಬಳಿಕೆ ಮಾಡ್ತಿದ್ದೀರಂತ.
ಹಾಂ, ಭೂ ಕಬಳಿಕೆನೇ ಇವರು. ಇವತ್ತಿನ ದಿನ ಅಲ್ಲ ಸರ್. ನೋಡಿ, ಇದು ಪ್ರಿಸ್ಟೇಜ್ ಅವ್ರಿಗೆ ಫಸ್ಟು ಮ್ಯಾನ್ಜೋಗ್ ಅಂತ ಮಾಡಿದ್ರು. ಇಡೀ ಇಂಡಿಯಾಗೆ ಫಸ್ಟ್ ಅವ್ರು ಲಾಂಚ್ ಆಗಿದ್ದು ಅವಾಗ ಮ್ಯಾನ್ಜೋಗ್ ಅಂತ ಮಾಡಿದಾಗ ಅವಾಗ ಕೇಸ್ ಹಾಕೊಂಡ್ರು. ತಿರ್ಗಾ ಎರಡು ಎಕರೆ ಎನ್ಕ್ರೋಚ್ಮೆಂಟ್ ಮಾಡಿದ್ರು. ಇದು ಕನ್ವರ್ಷನ್ ಆಗಿರೋದು ಹನ್ನೆರಡು ಎಕರೆ, ಇವ್ರು ಮಾರಿರೋದು ಹದಿನಾಲ್ಕೂವರೆ ಎಕರೆ. ಇದನ್ನು ಸಹ ಇದು ಇದು ರೈತರಿಗೆ, ಇದು ಇಲ್ಲಿರ್ತಕ್ಕಂಥ ಬಡವ್ರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಬಿಟ್ಕೊಡ್ಬೇಕು. ಇದರಲ್ಲೂ ಸಹ ಅದನ್ನು ಡೆಮೊಲೇಷನ್ ಮಾಡಿಸಿ ಬಿಟ್ಕೊಡ್ಬೇಕು. ನಾವು ಇದನ್ನ ಸುಮಾರು ಇದರಿಂದ ಪ್ರಜಾ ಪರಿವರ್ತನೆ ವೇದಿಕೆ, ಸರ್ವಜನ ಸಮಾಜ ವೇದಿಕೆ ಈ ಥರ ಎಲ್ಲ ಮಾಡಿಕೊಂಡು ನಾವು ಇದನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಇದು ಸಂವಿಧಾನಕ್ಕೆ ಇವ್ರು ಬೆಲೆ ಕೊಟ್ಟಿಲ್ಲ ಅಂದ್ರೆ ಭೂಗಳರು ಇನ್ಯಾರಿಗೆ ಬೆಲೆ ಕೊಡ್ತಾರೆ? ಅಧಿಕಾರಿಗಳು ಅವ್ರಿಗೆ ನೇರವಾಗಿ ಶಾಮೀಲಾಗಿದ್ದಾರೆ. ಈಗ ಇಲ್ಲೊಬ್ಬ ಬರ್ತಾನೆ, ಇಲ್ಲಿ ಕಲ್ಲು ನಾನು ಕಲ್ಲು ಹೊಡಿತಾನೆ, ಕಲ್ಲಾಟ ಹಾಕೊಂತಾನೆ, ಇದು ನಂದು ಜಾಗ ಅಂತಾನೆ, ಆ ಎರಡು ಎಕರೆ ನನಗೆ ಗ್ರ್ಯಾಂಟ್ ಆಗಿದೆ ಅಂತಾನೆ. ಕಲ್ಲು ಹೊಡಿಯೋರಿಗೆಲ್ಲ ಎರಡು ಎಕರೆ ಹೆಂಗೆ ಗ್ರ್ಯಾಂಟ್ ಮಾಡ್ತಾರೆ ಸರ್ಕಾರ? ಮನೆ ಕಟ್ಕೊಳಕ್ಕೆ ಹತ್ತು ಇಪ್ಪತ್ತು ಮನೆಗೆ ಗ್ರ್ಯಾಂಟ್ ಮಾಡ್ತಿದ್ದವರು ಕಲ್ಲು ಹೊಡಿಯೋದಕ್ಕೆ ಯಾವ ಥರ ಮಾಡ್ತಾರೆ? ಇವ್ರು ಇದೇ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಧರಣಿ ಮಾಡ್ತೀವಿ. ಮತ್ತೆ ಏನು ಇದಕ್ಕೆ ಸಂಬಂಧಪಟ್ಟವ್ರ ಮೇಲೆ S C S T case ಹಾಕ್ಬೇಕು. ಅವ್ರು ಕಟ್ಟಿರ್ತಕ್ಕಂಥ ಮನೆ ಮತ್ತು ಪಾಯನೆಲ್ಲ ಕಿತ್ತಾಕಿದ್ದಾರೆ
ಹ್ಞೂ ಜೆ ಸಿ ಬಿಲ್ ಕಿತ್ತಾಕಿರೋದು ನಿನ್ನೆ.
ಭೂಗಳರು. ಜೆ ಸಿ ಬಿ ತಂದು ಇವರು ಮಂಜುನಾಥ್ ಮಗ ಶ್ರೀವಾಸ್ತವ್ ಅವರೆಲ್ಲ ಸೇರಿ ಜೆ ಸಿ ಬಿಲ್ ಕಿತ್ತಾಕಿದ್ದಾರೆ. ನಿಮ್ದೇನಿಲ್ಲ ಇಲ್ಲಿ, ನೀವು ಹೋಗ್ತಾರ್ರಿ ಖಾಲಿ ಮಾಡ್ಕೊಂಡು, ಎಲ್ಲಿಂದನೂ ಬಂದಿರೋರು ನೀವು, ಇಲ್ಲಿ ಯಾಕೆ ಬಂದಿದ್ದೀರ ನಮ್ಮ ಜಾಗದಲ್ಲಿ ಅಂತ ಕೇಳ್ತಾರೆ.
ಹ್ಞೂ ಕಂದಾಯ ಇಲಾಖೆ ಅಧಿಕಾರಿಗಳೇನು ಸ್ಪಂದನೆ ಮಾಡಲಿಲ್ಲ ಇದಕ್ಕೆ?
ಕಂದಾಯ ಅಧಿಕಾರಿಗಳು ನಾವು ಆ ಕಡೆ ಇದ್ದೀವಿ ಮಾಡ್ರೆ ವಿ ಎ ರಜಾ ಇದ್ದೀನಿ ಅಂತಾರೆ. ಆರ್ ಐಗೆ ಹೇಳಿದ್ವಿ, ಆರ್ I Siddaraju ಅಂತೇಳಿ ಅವ್ರು ಬ ಯಾರನ್ನ ಕಳಿಸ್ತೀನಿ ಅಂತ ಹೇಳಿದ್ರು. ಅವ್ರು ಬಂದು ಹೇಳಿದ್ರು, ಅವ್ರು ಕೇರ್ ಮಾಡಿಲ್ಲ. ಲಾಸ್ಟ್ಗೆ ಇವರೇ ನಮ್ಮ ಮನೆಗಳವರೇ ಹೋಗಿ ಕಂಪ್ಲೇಂಟ್ ಕೊಟ್ಟ ನಂತರ ಇದು ನಿಂತಿದೆ.
ಇಲ್ಲಿ ಲಕ್ಷ್ಮೀಪುರ ತೊಂಬತ್ನಾಲ್ಕು ಸರ್ವೆ ನಂಬರ್ ಇದು.
ಓಕೆ.
ಇಲ್ಲಿ ಐವತ್ತು ಅರವತ್ತು ವರ್ಷದಿಂದ ಇಲ್ಲಿರೋರೆಲ್ಲ ತಾತನ ಕಾಲದಿಂದ ಬಂಡೆ ಕಲ್ಲು ಹೊಡಿತಾ ಬಂದವರು. ಇವರು ಇಲ್ಲಿಲ್ಲೇ ಇದ್ದವರು, ಅಯ್ಯೋ ಅಂದ ಅವ್ರ ಮೊಮ್ಮಕ್ಕಳು ಎಲ್ಲಾರು ಇಲ್ಲೇ ಬೆಳೆದು ಬಂದಿರೋರು. ನಿನ್ನೆ ನಿನ್ನೆ ಇದು ತಹಸೀಲ್ದಾರ್ ಕಡೆಯಿಂದ ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ಹಕ್ಕುಪತ್ರ, ಹದಿನೆಂಟರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ. ಎಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದ್ದಾರೆ. ಮತ್ತೆ ಮಾ ಬಂದು ಮಾಜರ್ ಮಾಡಿದ್ದಾರೆ. ಮಾಜರ್ ಮಾಡಿ ಎಲ್ಲ ಹಕ್ಕುಪತ್ರ ಕೊಟ್ಟು ಕೆಲವರಿಗೆ ರಿಜಿಸ್ಟರ್ ಮಾಡಿ ಕೊಟ್ಟವ್ರೆ. ಎಲ್ಲ ಕೊಟ್ಟ ಮೇಲೇನು ಇವರು ತಹಸೀಲ್ದಾರ್ ಕಡೆಯಿಂದ ತೊಂಬತ್ನಾಲ್ಕು ಸರ್ವೆ ನಂಬರು ಸರ್ಕಾರಿ ಕರ ಬಂಡಿಯಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದೀರ ಅಂತ ಒಂದು ಒಂದು ಐದಾರು ತಿಂಗಳು ಮುಂಚೆನೆ ತಹಸೀಲ್ದಾರ್ ಕಡೆಯಿಂದ ನೋಟಿಸ್ ಬಂದಿದೆ ಇವ್ರಿಗೆಲ್ಲರಿಗೂ. ಆದರೂ ಕೂಡ ಆ ನೋಟಿಸ್ ಬಂದಿದ್ರು ಕೂಡ ಬಂದು ನಿನ್ನೆ ಜೆ ಸಿ ಬಿ ತಗೊಬಂದು ನಮ್ಮ ಪಾಯಗಳು ಮನೆಗಳು ಎಲ್ಲ ಡೆಮೊಲೇಷನ್ ಮಾಡಕ್ ಬಂದಿದ್ರು.
ಯಾರವರು, ಏನು ಹೆಸರು ಅವರೇ?
ಅವ್ರ ಹೆಸರು ಬಂದ್ಬಿಟ್ಟು ಗಿರೀಶ್, ಗಿರೀಶ್ ಅವನ ಮಗ ಶ್ರೇಯಾಸು, ಆಮೇಲೆ ರಕ್ಷಿತ್, ಮತ್ತೆ ಚಂದ್ರಮೌಳಿ ಅವ್ರ ಮಗ ಕೆ ಎಸ್ ಗೌಡ, ಇವರೆಲ್ಲ, ಮತ್ತೆ ಇವರು ಮಂಜುನಾಥ್, ಇವರೆಲ್ಲ ಬಂದು ಇಲ್ಲಿ ನಮ್ಮ ಮನೆ ನಮ್ಮ ನಮ್ಮ ಸ್ವಂತ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದೀರಾ, ಇಲ್ಲ ಸುಮಾರು ಒಂದು ಐವತ್ತು ಮನೆ ಮೇಲೆ ಇದ್ದಾರೆ, ಒಂದು ನೂರತ್ತು ಇನ್ನೂರು ಜನ ಜ ಇದ್ದಾರೆ.
ಗಿರೀಶ್ ಅವ್ರ ಮಗ. ಎಷ್ಟು ಮನೆಗಳಿದ್ದಾರೆ ಇಲ್ಲಿ ಈಗ?
ಇದರಿಂದ ತೊಂದರೆ ಕೊಟ್ಬಿಟ್ಟು ಇವಾಗ ಅವರು ಇಮ್ಮಿಡಿಯೇಟ್ ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಹಕ್ಕುಪತ್ರ ಬಂದು ತಹಸೀಲ್ದಾರ್ ಎಲ್ಲ ಕೊಟ್ಟ ಮೇಲೆ, ರಿಜಿಸ್ಟರ್ ಮಾಡಿ ಕೊಟ್ಟ ಮೇಲೆ ಐವತ್ತು ವರ್ಷ ಇಲ್ಲೇ ಇಲ್ಲೇ ಇದ್ಬಿಟ್ಟು ಇವಾಗ ನಾವು ಎಲ್ಲಿ ಬೀದಿಗೆ ಹೋಗ್ಬೇಕಾ?
ಈಗ ವೋಟರ್ಸ್ ಎಲ್ಲ ಎಲ್ಲಿ ಮಾಡ್ತೀರಾ ನೀವು ವೋಟ್ ಹಾಕೋದಲ್ಲ?
ಎಲ್ಲ ಲಕ್ಷ್ಮೀಪುರಲ್ಲೇ ಓಟ್ ಹಾಕೋದು, ಬೂತಲ್ಲಿ
ಹಾಂ, ಎಲ್ಲರದು ವೋಟ್ ಇದೆಯಾ?
ಎಲ್ಲಾರ್ದು ಓಟ್ ಇದೆ.
ಓಕೆ.
ರೇಷನ್ ಕಾರ್ಡ್ ಎಲ್ಲ
Vote ration card, light, current bill ಎಲ್ಲಾನು ಪ್ರತಿಯೊಂದು ನೀರು ಎಲ್ಲದೇ ಪಂಚಾಯತ್ ಕಾವೇರಿ ಲೈನ್ ಹಾಕ್ತಾವ್ರೆ.
current bill, ಪಂಚಾಯತಿಯಿಂದ ಪಂಚಾಯತಿಯಿಂದ ರೋಡು,
ಇವಾಗ ರೋಡ್ ಪಂಚಾಯತ್ ರೋಡ್ ಮಾಡಿಕೊಟ್ಟವ್ರೆ, ಎಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದಾರೆ. ಆದ್ರೂ ಇವರ ಇಲ್ಲಿ ಪ್ರೈವೇಟ್ ಅವ್ರು ಬಂದ್ಬಿಟ್ಟು ಈ ಥರ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ಬೀದಿ
ಓಕೆ.
ಬೀದಿ ಲೈಟ್.
ತಾಲೂಕು ದಂಡಾಧಿಕಾರಿಗಳು ಖುದ್ದು ಇಂತಹ ಬಡಜನರ ಪರವಾಗಿ ನಿಲ್ಲುವರೇ ಎಂಬುದನ್ನ ಕಾದು ನೋಡಬೇಕಾಗಿದೆ. ವರದಿ Anand Kumar, K ninety nine Kannada news channel, Anekal.